ಆರೋಗ್ಯವೇ ಭಾಗ್ಯ. ಆರೋಗ್ಯವು ಮಾನವ ಜೀ ಮಾನವನ ಜೀವನದ ಅತ್ಯುತ್ತಮವಾದ ಸಂಪತ್ತಾಗಿದೆ. ಸಮತೋಲನ ಆಹಾರ, ನಿಯಮಿತ ವ್ಯಾಯಾಮ, ಉತ್ತಮ ನಿದ್ರೆ ಇವೆಲ್ಲವೂ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಹಾಯಕವಾದಂಥ ಅಂಶಗಳಾಗಿದೆ. ದೈಹಿಕ ಆರೋಗ್ಯದ ಜೊತೆಗೆ ಮಾನಸಿಕ ಆರೋಗ್ಯವೂ ಕೂಡ ಬಹಳ ಮುಖ್ಯವಾಗಿದೆ. ಮಾನಸಿಕವಾಗಿ ನಾವು ಸಂತೋಷವಾಗಿದ್ದರೆ ಜೀವನದಲ್ಲಿ ಬರುವ ಎಂತಹ ಕಠಿಣ ಸಮಸ್ಯೆಗಳೇ ಇರಲಿ ಎದುರಿಸುವಂಥ ಶಕ್ತಿ ಅಥವಾ ತಾಕತ್ತು ನಮಗೆ ಬರುತ್ತೆ. ಅದೇ ಒಂದು ಸ್ವಲ್ಪ ಚಿಕ್ಕ ಆರೋಗ್ಯದಲ್ಲಿ ಏರುಪೇರಿದ್ದರೂ ಕೂಡ ಚಿಕ್ಕ ಚಿಕ್ಕ ಸವಾಲುಗಳೇ ನಮಗೆ ದೊಡ್ಡ ಸಮಸ್ಯೆಗಳಾಗಿ ಕಾಡುತ್ತೆ. ಉತ್ತಮ ಆರೋಗ್ಯ ವ್ಯಕ್ತಿಗಳ ದೈನಂದಿನ ಚಟುವಟಿಕೆಗಳನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸಲು ಕೂಡ ಮತ್ತು ತಮ್ಮ ಚಿಕ್ಕ ಪುಟ್ಟ ಸಂತೋಷಗಳನ್ನು ಅಥವಾ ಸಂತೋಷದ ಕ್ಷಣಗಳನ್ನು ಅನುಭವಿಸಲು ಸಹ ಅನುವು ಮಾಡಿಕೊಡುತ್ತೆ. ಜೀವನವನ್ನು ಪರಿಣಾಮಕಾರಿಯಾಗಿ ನಿರ್ವಹಣೆಯನ್ನು ಮಾಡೋಕೆ ನಮ್ಮ ದೇಹ ನಮಗೆ ಸಪೋರ್ಟ್ ಮಾಡುತ್ತೆ. ಆರೋಗ್ಯ ಚೆನ್ನಾಗಿದ್ದರೆ ಗುರಿಗಳನ್ನು ತಲುಪೋದಕ್ಕೆ ನಮಗೆ ಪೂರಕವಾಗತ್ತೆ ಅಥವಾ ಸಾಧನವಾಗತ್ತೆ. ಅದೇ ಕಳಪೆ ಆರೋಗ್ಯವು ನಮ್ಮ ಅವಕಾಶಗಳನ್ನು ಮಿತಿಗೊಳಿಸುತ್ತೆ, ನಮ್ಮ ಕೆಲಸ ಕಾರ್ಯಗಳನ್ನು ಸೀಮಿತಗೊಳಿಸುತ್ತೆ. ಹಾಗೆ ನಮಗೆ ಒಂದು ರೀತಿಯ ಯಾವುದೇ ಕೆಲಸವನ್ನು ಮಾಡೋದಕ್ಕೆ ಅಡಚಣೆಯಾಗಿ ನಮಗೇ ಶತ್ರುವಾಗಿ ನಮ್ಮ ಆರೋಗ್ಯ ನಮ್ಮನ್ನು ಕಾಡುತ್ತೆ. ಹಾಗಾಗಿ ಯಾವಾಗಲೂ ಆರೋಗ್ಯವೇ ಭಾಗ್ಯ. ಉತ್ತಮವಾದ ಆರೋಗ್ಯವನ್ನು ನಾವು ಹೊಂದಬೇಕು. ಕೇವಲ ದೈಹಿಕವಾಗಿ ಜ್ವರ ಬಂತು, ಥಂಡಿ ಬಂತು, ನಾನು ಡಾಕ್ಟ್ರ್ ಹತ್ರ ಹೋದೆ, ಟ್ಯಾಬ್ಲೆಟ್ಸ್ ತಗೊಂಡೆ, ಇದಲ್ಲ. ಮಾನಸಿಕವಾಗಿಯೂ ಕೂಡ ನಾವು ಆರೋಗ್ಯವಾಗಿರಬೇಕು. ಮೈಂಡ್ಫುಲ್ನೆಸ್ ಇದು ಹೇಗೆ ಸಾಧ್ಯ? ನಮ್ಮ ಪ್ರೀತಿ ಪಾತ್ರರಾದವರಂಥ ಜೊತೆಗೆ ಸಮಯವನ್ನು ಕಳೆಯುವುದು, ವಿವಿಧ ಹವ್ಯಾಸಗಳಲ್ಲಿ ನಮ್ಮನ್ನು ತೊಡಗಿಸಿಕೊಳ್ಳುವುದು ಹಾಗೂ ನಾವು ಆರೋಗ್ಯವಾಗಿರಲು ರೋಗ ನಿರೋಧಕ ಶಕ್ತಿಯನ್ನು ರಕ್ಷಣೆ ಮಾಡಿಕೊಳ್ಳೋದು, ನಮಗೆ ಖುಷಿ ಅನ್ನಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡೋದು, ಹಾಗೆ ಸಂಗೀತವನ್ನು ಕೇಳೋದು, ಮತ್ತು ಚಿತ್ರಕಲೆಗಳಲ್ಲಿ ಕೆಲವರಿಗೆ ಆಸಕ್ತಿ ಇರುತ್ತೆ, ಆ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡೋದು, ಹೀಗೆ ನಾನಾ ಕ್ಷೇತ್ರಗಳಲ್ಲಿ ನಿಮಗೆ ಯಾವ ವಿಷಯ ಅಚ್ಚುಮೆಚ್ಚಿನದಾಗಿರುತ್ತೋ ಅಂಥವುಗಳಲ್ಲಿ ನಿಮ್ಮ ಸಮಯವನ್ನು ಕಳೆಯೋದ್ರಿಂದ ನಿಮಗೆ ಮಾನಸಿಕವಾಗಿಯೂ ಕೂಡ ಆರೋಗ್ಯ ಇರುತ್ತೆ. ಚೆನ್ನಾಗಿ ವ್ಯಾಯಾಮವನ್ನು ಮಾಡೋದ್ರಿಂದಲೂ ಕೂಡ ಆರೋಗ್ಯ ಇರುತ್ತೆ. ಹಾಗೆ ನಾವು ಒಂದು ಆರೋಗ್ಯಯುತವಾದಂತಹ ಸಂಪೂರ್ಣ ಒಂದು ಒಳ್ಳೆಯ ಆರೋಗ್ಯಯುತ ವ್ಯವಸ್ಥೆಯನ್ನು ಹೊಂದಲು, ಸಮಗ್ರ ವ್ಯವಸ್ಥೆಯನ್ನು ಹೊಂದಲು ಸರಿಸುಮಾರು ಮೂರು ಸಾವಿರ ವರ್ಷಗಳ ಹಿಂದೆಯೇ ಮಹರ್ಷಿ ಪತಂಜಲಿಯವರ ಶಿಷ್ಯರಾದಂತಹ ವಾಗ್ಭಟರು ಸಾವಿರ ಸೂತ್ರಗಳನ್ನು ನಮಗೆ ಆರೋಗ್ಯವಾಗಿರಲು ನೀಡಿದ್ದಾರೆ. ಅವುಗಳಲ್ಲಿ ಕೆಲವನ್ನ ನೋಡೋಣ. ಹೇಗಪ್ಪ ಅಂದರೆ, ದಿನಕ್ಕೆ ಎಂಟು ತಾಸು ಚೆನ್ನಾಗಿ ನಿದ್ರೆಯನ್ನು ಮಾಡಬೇಕು. ಎಷ್ಟೇ ಒತ್ತಡಗಳಿದ್ದರೂ ಕೂಡ ಒಂದು ಎಂಟು ಗಂಟೆ ನಿದ್ರೆಗೋಸ್ಕರ ಇಟ್ಟು ಚೆನ್ನಾಗಿ ನಿದ್ದೆಯನ್ನು ಮಾಡಿ. ಆದಷ್ಟು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಿಮ್ಮ ದಿನವನ್ನು ಆರಂಭಿಸಿ. ನೀವಿರುವ ಪ್ರದೇಶಕ್ಕನುಗುಣವಾಗಿ, ಅಲ್ಲಿಯ ಪರಿಸರಕ್ಕನುಗುಣವಾಗಿ ನಿಮ್ಮ ಜೀವನ ಶೈಲಿಯನ್ನು ಅನುಸರಿಸಿ. ಆಹಾರವೇ ಇರಬಹುದು ಅಥವಾ ನಾವು ಕುಡಿಯುವಂತಹ ಪದಾರ್ಥಗಳೇ ಇರಬಹುದು ಅಥವಾ ತಿನ್ನುವಂಥ ಪದಾರ್ಥಗಳಿರಬಹುದು ಅಥವಾ ಯಾವುದೇ ರೀತಿಯ ಆ ಪ್ರದೇಶದಲ್ಲಿ ಯಾವ ರೀತಿಯ ವಾತಾವರಣವಿರುತ್ತೋ ಅದಕ್ಕುಣವಾಗಿ ಅದಕ್ಕನುಗುಣವಾಗಿ ನಿಮ್ಮ ಜೀವನ ಶೈಲಿಯನ್ನು ಅನುಸರಿಸಿದಾಗ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಕೆಲವೊಮ್ಮೆ ಏನಾಗುತ್ತೆ, ದೈಹಿಕವಾಗಿ ಸದೃಢವಾಗಿದ್ದರೂ ಕೂಡ ಮಾನಸಿಕವಾಗಿ ಅಸ್ವಸ್ಥರಾಗ್ಬಿಡ್ತಾರೆ. ದೈನಂದಿನ ಚಟುವಟಿಕೆಗಳಲ್ಲಿ ಕೆಲವರು ಯಾವುದೋ ಒಂದು ರೀತಿಯ ಅದನ್ನು ನಿಭಾಯಿಸೋಕೆ ಸಾಧ್ಯವಾಗದೆ ಅಸಮರ್ಥತೆ ಉಂಟಾಗೋದು, ಅಥವಾ ಕೆಲವು ರೀತಿಯ ಆ ಕೆಲಸವನ್ನು ಮಾಡೋಕೆ ಮನಸ್ಸು ಇಲ್ಲದೆ ಇರುವಂತಹ ಸಮಸ್ಯೆಗಳು ಕೂಡ ಆಗ್ಬೋದು. ಸುಮ್ಮನೆ ಕೂತರೂ ಕೂಡ ವಿಚಿತ್ರ ಕಲ್ಪನೆಗಳು, ಭ್ರಮೆಗಳು ಬರ್ಬೋದು, ಅತಿಯಾದ ಆತಂಕ ಆಗ್ಬೋದು, ನಿರಂತರ ದುಃಖದ ಭಾವನೆ, ತಿನ್ನುವಾಗ ಮಲಗುವಾಗ ಯಾವಾಗಲೂ ಕೂಡ ಒಂದು ರೀತಿಯ ಚಿಂತೆ, ಇವೆಲ್ಲವೂ ಕೂಡ ಮಾನಸಿಕ ಅಸ್ವಸ್ಥತೆಯನ್ನು ಪ್ರತಿಬಿಂಬಿಸುತ್ತೆ. ಈ ರೀತಿಯಾಗಿ ನಾವು ನಮಗೆ ದೈಹಿಕವಾಗಿ ಜ್ವರ ಬರಲಿ, ಶೀತ ಬರಲಿ, ಏನೇ ಆದರೂ ಕೂಡ, ಅಥವಾ ಯಾವುದೇ ದೇಹದ ಪಾರ್ಟ್ಗಳಲ್ಲಿ ಯಾವುದೇ ರೀತಿಯ ಒಂದು ಅನಾರೋಗ್ಯ ಕಂಡಾಗ ನಾವು ಡಾಕ್ಟರನ್ನು ಕನ್ಸಲ್ಟ್ ಮಾಡ್ತೀವಿ. ಆದರೆ ಮಾನಸಿಕವಾಗಿ ನಾವು ಯಾವತ್ತೂ ಕೂಡ ಯೋಚಿಸೋಕೆ ಹೋಗೋಲ್ಲ. ಅಂದರೆ ಮಾನಸಿಕವಾಗಿ ಏನೋ ಆಗಿದೆ, ಸೈಕ್ಯಾಟಿಸ್ಟ್ ಹತ್ರ ಹೋಗ್ತಿದ್ದಾರೆ ಅಂದರೆ ಓ ಇವನು ಸರಿ ಇಲ್ಲ, ಇವನು ಹುಚ್ಚ ಅನ್ನೋ ಥರನೇ ಪಟ್ಟವನ್ನು ಕಟ್ಟಿಬಿಡ್ತೀವಿ ಅಲ್ವಾ? ಇವೆಲ್ಲವೂ ತಪ್ಪು, ಹಾಗೇನೂ ಇಲ್ಲ. ನಮಗೆ ದೈಹಿಕ ಆರೋಗ್ಯ ಎಷ್ಟು ಮುಖ್ಯವೋ ಮನುಷ್ಯರಿಗೆ ಮಾನಸಿಕವಾಗಿಯೂ ಕೂಡ ಆರೋಗ್ಯ ಅಷ್ಟೇ ಮುಖ್ಯ. ಹಾಗಾಗಿ ಆರೋಗ್ಯವೇ ನಿಜವಾದ ಸಂಪತ್ತು. ನಿಮ್ಮ ಆರೋಗ್ಯವು ನಿಮ್ಮ ಅಂಗೈಯಲ್ಲಿರುತ್ತೆ. ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ಜವಾಬ್ದಾರಿಯೂ ನಿಮ್ಮ ಮೇಲೆ ಇರುತ್ತೆ. ಒಳ್ಳೆಯ ಆಹಾರಗಳನ್ನು ಸೇವಿಸಿ, ನಿಯಮಿತವಾದ ವ್ಯಾಯಾಮಗಳನ್ನು ಮಾಡಿ, ಒಳ್ಳೆಯ ಚೆನ್ನಾಗಿ ನಿದ್ದೆಯನ್ನು ಮಾಡಿ, ಚೆನ್ನಾಗಿ ಪುಸ್ತಕಗಳನ್ನು ಓದಿ, ಒಳ್ಳೆಯ ಮಾತುಗಳನ್ನಾಡಿ, ನಿಮ್ಮ ನಿಮ್ಮ ಮನೆಯಲ್ಲಿ ನೆಮ್ಮದಿಯ ವಾತಾವರಣವನ್ನು ನೀವು ನಿರ್ಮಿಸಿ. ಆಗ ಉತ್ತಮ ಸಮಾಜವೂ ಉಂಟಾಗುತ್ತೆ, ನಿಮ್ಮಲ್ಲಿ ಉತ್ತಮ ಆರೋಗ್ಯವೂ ಇರುತ್ತೆ, ನಿಮ್ಮ ಸುತ್ತಮುತ್ತಲಿನ ವಾತಾವರಣವೂ ಸುಂದರವಾಗಿರುತ್ತೆ. ಹಾಗಾಗಿ ನಿಜವಾದ ಸಂಪತ್ತು ದುಡ್ಡು, ಹಣ, ಕಾಸು, ಬಂಗಾರ, ಬೆಳ್ಳಿ ಇವ್ಯಾವುದೂ ಅಲ್ಲ, ಆರೋಗ್ಯವೇ ನಿಜವಾದ ಸಂಪತ್ತು. ಅದನ್ನು ಚೆನ್ನಾಗಿ ಕಾಪಾಡಿಕೊಳ್ಳಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇದಕ್ಕೆ ನೀವೇನಂತೀರಾ?